Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ಯಾರೆಟಿಂದ ಒಂದು ಒಳ್ಳೆಯ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಕ್ಯಾರೆಟನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಕ್ಯಾರೆಟ್ ಎಲ್ಲ ಕೂಡ ಕಟ್ ಮಾಡ್ಕೊಂಬಿಡೋಣ. ನಾಲ್ಕು ಕ್ಯಾರೆಟನ್ನು ತೆಗೆದುಕೊಂಡಿದ್ದೀನಿ, ಫೋರ್ ಕ್ಯಾರೆಟ್ಸ್ ಮಾತ್ರ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಈ ಕ್ಯಾರೆಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಪುಡಿ ಮಾಡ್ಕೊಂಬಿಡೋಣ. ನೋಡಿ, ಕಾಯಿ ತುರಿ ಇಷ್ಟು ತೆಗೆದುಕೊಂಡಿದ್ದೀನಿ. ಈಗ ಪುಡಿ ಮಾಡಿಕೊಂಡಂತಹ ಕ್ಯಾರೆಟ್ ಕೂಡ ಅದರ ಜೊತೆಗೇ ಸೇರಿಸೋಣ. ಎರಡು ಸ್ಪೂನ್ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಈ ನೀರನ್ನು ಚೆಲ್ಲಿಬಿಟ್ಟು ಅಕ್ಕಿನ ಪುಡಿ ಮಾಡ್ಕೊಳ್ಳೋಣ. ಅಕ್ಕಿನ ಪುಡಿ ಮಾಡ್ತಾಯಿದ್ದೀನಿ. ಅಕ್ಕಿ ಪುಡಿ ಜೊತೆಗೆ ನಾನು ಮತ್ತೆ ಎರಡು ಸ್ಪೂನಷ್ಟು ಸಣ್ಣ ರವೆ, ಉಪ್ಪಿಟ್ಟು ರವೆನ ಅದನ್ನು ಸೇರಿಸಿ ನಾನು ಪುಡಿ ಮಾಡ್ತಾಯಿದ್ದೀನಿ. ರವೆ ಮತ್ತು ಅಕ್ಕಿ ಹಿಟ್ಟು ಎರಡು ಕೂಡ ನೋಡಿ ಈ ರೀತಿ ತರಿ ತರಿಯಾಗಿ ಪುಡಿ ಆಗಿದೆ. ಈ ಪುಡಿನ ಒಂದು ಕಡೆ ಇಟ್ಕೊಳ್ಳೋಣ. ಈಗ ನಾವು ಮೈದಾ ಹಿಟ್ಟನ್ನು ನೋಡಿ ಈ ಬೌಲಷ್ಟು ತೆಗೆದುಕೊಳ್ತಾ ಇದ್ದೀನಿ. ಮತ್ತು ಅದರ ಜೊತೆಗೆ ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನು ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ಈಗ ಇದನ್ನು ನಾವು ಪಕ್ಕಕ್ಕಿಡೋಣ, ಪ್ಲೇಟನ್ನು ಮುಚ್ಚಿ. ಈಗ ನಾವು ಒಂದು ಬಾಣಲಿ ಇಟ್ಕೊಂಡು ನೋಡಿ, ಬೆಲ್ಲ, ಹಚ್ಚು ಬೆಲ್ಲ ಒಂದು ಕಾಲು ಹಚ್ಚು ಬೆಲ್ಲನ ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ನೋಡಿ ಸ್ವಲ್ಪ ನೀರನ್ನು ಈ ಗ್ಲಾಸಲ್ಲಿ ಕಾಲು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಚೆನ್ನಾಗಿ ಬೆಲ್ಲ ಕರಗಬೇಕು. ನೋಡಿ, ಎಲ್ಲ ಬೆಲ್ಲ ಎಲ್ಲ ಕರಗೋಯ್ತು. ಈಗ ನಾವು ಅಕ್ಕಿ ಮತ್ತು ರವೆ ಪುಡಿ ಮಾಡಿಕೊಂಡಿದ್ದನ್ನು ಸೇರಿಸೋಣ. ಇದರ ಜೊತೆಗೇನೆ ನಾವು ಕಾಯಿ ತುರಿ ಮತ್ತು ಕ್ಯಾರೆಟನ್ನು ಕೂಡ ಸೇರಿಸೋಣ. ಈಗ ಎಲ್ಲವನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ.
ಸ್ಟವನ್ನು ಸಿಮ್ನಲ್ಲಿ ಇಟ್ಕೊಂಡು ಕ್ಯಾರೆಟು ಹಸಿ ವಾಸನೆ ಹೋಗೋ ತನಕ ಒಂದು ಎರಡು ಮೂರು ನಿಮಿಷ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಆದರೆ ಸಾಕು. ಒಂದು ಮೂರು ನಿಮಿಷ ಫ್ರೈ ಮಾಡಿದ್ದಾಯಿತು. ಒಳ್ಳೆ ಟೇಸ್ಟು ಬಂದಿದೆ, ಒಳ್ಳೆ ಘಮನೂ ಬರ್ತಾಯಿದೆ. ನೋಡಿ, ಕ್ಯಾರೆಟು ಹಸಿ ವಾಸನೆ ಹೋಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಸ್ಟಫಿಂಗ್ ಎಲ್ಲ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಹಿಟ್ಟನ್ನು ಇಷ್ಟಿಷ್ಟು ದಪ್ಪ ತೆಗೆದುಕೋಬೇಕು, ಸಣ್ಣ ಸಣ್ಣದಾಗಿ. ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ನಾವು ಮನೆ ಮೇಲೆ ಸ್ವಲ್ಪ ಈ ರೀತಿ ಹಾಕ್ಕೋಬೇಕು, ಯಾಕಂತಂದರೆ ಗರಿ ಗರಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕಿದರೆ. ಈಗ ನಾವು ಚಪಾತಿ ಥರ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ರೀತಿ ರೌಂಡಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ನೋಡಿ ಈ ರೀತಿ ಒಂದಾದ ಮೇಲೆ ಒಂದು ಜೋಡಿಸ್ಕೊಂಡು ಬರಬೇಕು. ಈ ರೀತಿ ಒಂದು ನಾಲ್ಕನ್ನು ಲಟ್ಟಿಸ್ಕೋಬೇಕಾಗತ್ತೆ. ನಾಲ್ಕನ್ನು ಲಟ್ಟಿಸ್ಕೊಂಡು ಈ ರೀತಿ ಒಂದಾದ ಮೇಲೆ ಒಂದು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಮತ್ತೆ ನೋಡಿ ಇದನ್ನು ಸ್ವಲ್ಪ ಸ್ವಲ್ಪ ಈ ರೀತಿ ಈ ರೀತಿ ಹಾಕ್ಕೊಂಡು ಮತ್ತೆ ನೋಡಿ ಇದನ್ನು ಎಲ್ಲದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬರಬೇಕಾಗತ್ತೆ ಎಲ್ಲನೂ ಕೂಡ. ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಆ ರೀತಿ ಮಾಡ್ಕೋಬೇಕು, ಯಾಕಂದರೆ ಕಚ್ಕೋಬೇಕು ಅದು. ಈ ರೀತಿ ಮಾಡಿಕೊಂಡು ಈಗ ನಾವು ಮೇಲಿಂದ ಈ ರೀತಿ ಮಡ್ಚ್ಕೊಳ್ತಾ ಬರೋಣ. ಈ ರೀತಿ ರೌಂಡಾಗಿ ಮಡ್ ಮಡ್ಚ್ಕೊಳ್ತಾ ಬರೋಣ. ನೋಡಿ, ಈ ಲಾಸ್ಟ್ನಲ್ಲಿರೋದಕ್ಕೆ ಇಲ್ಲಿ ಸ್ವಲ್ಪ ನೀರನ್ನು ಆ ರೀತಿ ಹಾಕಿ ಅದನ್ನು ನಾವು ಈ ರೀತಿ ಲಟ್ಟಿಸ್ಬೇಕು, ಮೆತ್ತಿಸ್ಬೇಕು. ಈಗ ಮೆತ್ತಿಸ್ಕೊಂಡಾದ್ಮೇಲೆ ನೋಡಿ ಇದನ್ನು ಈ ರೀತಿ ಅಗಲ ಮಾಡಬೇಕಾಗತ್ತೆ. ರೋಸ್ ಪೆಟಲ್ಸ್ ಥರ ನಾವು ಮಾಡ್ತಾ ಇರೋದು ನೋಡಿ.
ಈ ರೀತಿ ನಿಧಾನಕ್ಕೆ ನೀಟಾಗಿ ರೋಸ್ ಪೆಟಲ್ಸ್ ಥರ ಈ ರೀತಿ ಮಾಡ್ಕೊಳ್ಳೋಣ. ತುಂಬಾ ತುಂಬಾ ಚೆನ್ನಾಗಿ ಕಾಣುತ್ತೆ, ತಿಂಡಿ ಟೇಸ್ಟಾಗೂ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನಿಧಾನಕ್ಕೆ ನೀಟಾಗಿ ನೀವು ರೋಸ್ ಪೆಟಲ್ ಥರ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಮಾಡಿಟ್ಟಿದ್ದೀನಿ ಎಲ್ಲನೂ ಕೂಡ ಈ ರೀತಿ ಮಾಡ್ಕೋಬೇಕು. ಇನ್ನೂ ಇದೆ, ಇನ್ನೂ ಒಂದು ಇನ್ನೂ ಒಂದು ಆಗುತ್ತೆ, ಮಾಡಬೇಕಾಗುತ್ತೆ. ಹಿಟ್ಟನ್ನು ಈ ರೀತಿ ಎಲ್ಲ ರೋಸ್ ಫ್ಲವರ್ಸನ್ನು ಮಾಡ್ಕೊಂಬಿಡೋಣ. ಈಗ ನಾನು ಒಂದು ಐದು ಮಾಡಿದ್ದೀನಿ. ಈಗ ನಾವು ಡೀಪ್ ಫ್ರೈಯನ್ನು ಮಾಡ್ಕೋಬೇಕಾಗುತ್ತೆ. ತುಂಬ ಅದ್ಭುತವಾದಂತಹ ರೆಸಿಪಿ ಫ್ರೆಂಡ್ಸ್, ಇದು ಅಷ್ಟು ಚೆನ್ನಾಗಿರುತ್ತೆ. ಈಗ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಆಯಿಲು ಬಾಯ್ಲಾಗಿದೆ, ಈಗ ಒಂದೊಂದಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಸಲ ಟ್ರೈ ಮಾಡಿ ಪ್ಲೀಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬಾ ಚೆನ್ನಾಗಿರುವಂತಹ ರೆಸಿಪಿ. ನಾವು ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟ್ ಆಗಿರುತ್ತೆ. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರಾಗಿರುತ್ತೆ ಫ್ರೆಂಡ್ಸ್. ತಿನ್ನೋಕ್ಕೂ ಕೂಡ ಇದು ಗರಿ ಗರಿ ಆಗಿದೆ ನೋಡಿ. ನೋಡಿ ಹೇಗಂದರೆ ಪಟ್ ಅನ್ನತ್ತೆ. ಎಲ್ಲ ರೋಸಸ್ಸನ್ನು ನಾವು ಡೀಪ್ ಫ್ರೈ ಮಾಡ್ಕೊಂಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟೇ ಗರಿ ಗರಿಯಾಗಿದೆ ಫ್ರೆಂಡ್ಸ್ ಇದು. ನೋಡಿ ಹಂಗಂದರೆ ಪಟ್ ಅನ್ನೋದು ನೋಡಿ ಗರಿ ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಈ ರೀತಿ ಮಾಡ್ಕೊಂಡು ತಿನ್ನಿ, ಎಲ್ಲರೂ ಕೂಡ ಮಾಡ್ಕೊಂಡು ತಿಂತೀರಾ ಅಂತ ನಾನು ಅಂದ್ಕೊಳ್ತೀನಿ. Thank you, thank you very much.